ಬಿಡ ಇಲ್ಲಿ, ಬಿಡ ಇಲ್ಲಿ, ಬಿಡ ಇಲ್ಲಿ, ಅಲ್ಲೇ ಬಿಡು. ಏ ತೊಗೊಳ್ರಿ. ಏನು ಸರ್, ಊರು ಸತಿ 15 ಮತ್ತೆ ತೊಂದರೆ ಹಾಕ್ರಿ ಹಿಂಗೆ.
ಪುಟ್ಟಜನ, ಒಂದ್ ಸ್ವಲ್ಪ ಸೈಡ್ಗೆ.
ನೀವು ಅಲ್ಲಿ ಮಧ್ಯಕ್ಕೆ ಹೋಗ್ರಿ.
ಕ್ರಾಸಾಗಿ ಹಾಕೋಣ, ಕ್ರಾಸಾಗಿ.
ಅಲ್ಲಿ ಮಧ್ಯಕ್ಕೆ ಹೋಗ್ರಿ ನೀವು ಬೇರೆ ಕಡೆ.
ಹಾಗಿರು. ಅಲ್ಲ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು. ಈ ಕಡೆ ಬನ್ನಿ ಎಲ್ಲರೂ. ಆಗಿರಿ, ಆಗಿರಿ.
ಫ್ಲಾಗ್.
ಹಾಂ ಹಾಂ, ಸಾಕು ಸಾಕು. ಹಾಗೆ ಇರಿ, ಇರಿ. ಹಾಗೆ ಇರಿ.
ಹಾಂ, ಎಬ್ಸಿ.
ಹಾಂ, ಇರಿ, ಹಾಗೆ ಆಗಿರಿ. ಸಾಕು ಬಿಡಿ, ಸಾಕು ಸಾಕು.
30-35 ವರ್ಷಗಳ ಕರ್ನಾಟಕ ರಾಜ್ಯದಲ್ಲಿ ವಾಸವಾಗಿರ್ತಕ್ಕಂತಹ ಮಾದಿಗ ಸಮುದಾಯ ತನ್ನ ಒಳ ಮೀಸಲಾತಿ ಹಕ್ಕಿಗಾಗಿ 35 ವರ್ಷಗಳಿಂದ ಸತತವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದು, ನಮ್ಮ ದೇಶದ ಸುಪ್ರೀಂ ಕೋರ್ಟು ನಮ್ಮ ಮಾದಿಗರ ಪರವಾಗಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬಹುದು ಅಂತ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನವನ್ನು ಮಾಡಿದ್ದು. ತದನಂತರ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರ ಒಂದು ನೇತೃತ್ವದಲ್ಲಿ ನಾಗಮೋಹನ್ ದಾಸ್ರವರ ಒಂದು ಸಮಿತಿಯನ್ನು ರಚನೆ ಮಾಡಿ ಈಗ ಜಾತಿ ಗಣತಿಯನ್ನು ಪ್ರತಿ ಮನೆ ಮನೆಗೂ ಕೂಡ ಹೋಗಿ ಈ ಜಾತಿ ಮಾದಿಗ ಜಾತಿಯ ಗಣತಿಯನ್ನು ಪ್ರಾರಂಭ ಮಾಡಲಿಕ್ಕೆ ಹೇಳಿದೆ. ಈ ಒಂದು ಜಾತಿ ಗಣತಿಗಾಗಿ ಆಗಮಿಸಿರ್ತಕ್ಕಂಥ ಮಾನ್ಯ BO ಸಾಹೇಬರುಗಳಿಗೆ, ನಿಮ್ಮ ಹೆಸರು ಸರ್? ಸತೀಶ್ ಮುಖರ್ಜಿ. ಸತೀಶ್ ಅವರು ಮತ್ತು ರವಿ ಅವರು ಈಗ ನಮ್ಮ ಹೊಸಹೊಳಲು ಡಾಕ್ಟರ್ ಬಾಬು ಜಗಜೀವನರಾಮ್ ನಗರಕ್ಕೆ ವಾರ್ಡ್ ನಂಬರ್ 19, 20, 18ಕ್ಕೆ ಬಂದಿದ್ದಾರೆ. ಇವರು ನಮ್ಮ ಮಾದಿಗ ಜನಾಂಗದ ಪ್ರತಿ ಮನೆ ಮನೆಗೂ ಹೋಗಿ ಸಮೀಕ್ಷೆಯನ್ನು ಮಾಡಿ ಜನಗಣತಿಯನ್ನು ಅಚ್ಚುಕಟ್ಟಾಗಿ ಮತ್ತು ನಿಖರವಾಗಿ ದತ್ತಾಂಶವನ್ನು ಸಂಗ್ರಹಿಸಿ ಸರ್ಕಾರಕ್ಕೆ ಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಒಂದು ಸೇವೆಯನ್ನು ಮಾಡಲಿಕ್ಕೆ ಬಂದಿರತಕ್ಕಂಥ ಈ ಇಬ್ಬರು ಮಹಾನುಭಾವರಿಗೆ ನಮ್ಮ ಮಾದಿಗ ಜನ ಸಮುದಾಯದ ಪರವಾಗಿ ನಾವು ಆದರದ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
ಸತೀಶ್ ಅವ್ರಿಗೆ, ಸತೀಶ್ ಅವ್ರಿಗೆ, ಸತೀಶ್ ಅವ್ರಿಗೆ,
ಹಾಗೂ ಈ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ಆ ಒಂದು ಆಯೋಜನೆ ಮಾಡಿ ತಮ್ಮ ಒಂದು ಕೈಲಾದ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ಸಮಾಜದ ನಂಜುಂಡಸ್ವಾಮಿ ಅವರು, ಬೆಂಗಳೂರು ಉದ್ಯಮಿಗಳು ಹಾಗೂ ನಮ್ಮ ಜನಾಂಗದ ಹಿರಿಯರಾಗಿರ್ತಕ್ಕಂಥ ನಮ್ಮ ಪುಟ್ಟರಾಜ ಮಾವನವರು ಹಾಗೂ ಇನ್ನಿತರ ನಮ್ಮ ಯುವಕ ಮಿತ್ರರುಗಳು ಎಲ್ಲರೂ ಕೂಡ ಮತ್ತು ಅಕ್ಕ ತಂಗಿಯರು, ಅಣ್ಣ ತಂದಿರು ಮತ್ತು ಎಲ್ರಿಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸಿ ಕಾರ್ಯಕ್ರಮ ತುಂಬ ನಾಜೂಕಾಗಿ ಮತ್ತು ದತ್ತಾಂಶವನ್ನು ತುಂಬ ನಿಖರವಾಗಿ ಸಂಗ್ರಹಿಸಿ ಸರ್ಕಾರಕ್ಕೆ ಕೊಡಲಿ ಅಂತ ಆಶಿಸ್ತಾ ಈ ಒಂದು ಎರಡು ಮಾತನ್ನು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು
ಮಾದಿಗ ಸಮುದಾಯಕ್ಕೆ.
ಮಾದಿಗ ಪಂಗಡ.
ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಮಗೆ ಅನುಕೂಲ ಮುಂದಕ್ಕೆ ಜನಾಂಗಕ್ಕೆ, ಮುಂದೆ ಮಕ್ಕಳ ಭವಿಷ್ಯಕ್ಕೆ, ಎಲ್ಲ ಪ್ರತಿಯೊಂದು ಈ ನಮ್ಮ ಮಾದಿಗ ಜನಾಂಗದವರಿಗೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ, ಇವತ್ತು ಇಲ್ಲಿ ಬಂದು ಸೇರಿರ್ತಕ್ಕಂಥ ಎಲ್ಲ ತಾಯಂದಿರು ಮತ್ತು ಮಾಧ್ಯಮದ ಸ್ನೇಹಿತರಾದ ಶ್ರೀನಿವಾಸದವ್ರಿಗೆ, ಪ್ರತಿಯೊಬ್ಬರಿಗೂ ನನ್ನ ಮಾತನ್ನು ಮುಗಿಸಿ, ನನ್ನ ಮಾತುಗಳಲ್ಲಿ ಏನಾದ್ರು ನ್ಯೂನತೆಗಳಿದ್ರೆ ದಯಮಾಡಿ ಸಲ್ಲಿಸಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಬಾವುಟ ಮ್ಯಾಕ್ ಎತ್ತ ಬ್ಯಾಡ್ದೆ ಅದಕ್ಕೆ.
ಜೈ ಹಿಂದ್, ಜೈ ಕರ್ನಾಟಕ.
ಮಾದಿಗ ಪಂಗಡಕ್ಕೆ, ಮಾದಿಗ ಪಂಗಡಕ್ಕೆ, ಮಾದಿಗ.
ಸೀನಣ್ಣ ಅವ್ರಿಗೆ ಹಾಗೂ ಜನಗಣತಿ ಅಧಿಕಾರಿಗಳಾದ ಸತೀಶ್ ಅವರು ಹಾಗೂ ರವಿ ಅವ್ರಿಗೆ ಹಾಗೂ ನಮ್ಮೆಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಗೆ ಹೃದಯಪೂರ್ವಕ ವಂದನೆಗಳು. ಇವತ್ತು ಏನು ಅಧಿಕಾರಿಗಳನ್ನ ಸ್ವಾಗತ ಮಾಡ್ತಾ ಇದ್ದೀವಿ, ಭಾಳ ಹೆಮ್ಮೆಯಿಂದ ಸ್ವಾಗತ ಮಾಡ್ತಾ ಇದ್ದೀವಿ. ಯಾಕಂದರೆ ನಮ್ಮ ಮಾದಿಗ ಅಂದರೆ ಒಂದು ಕೀಳರಿಮೆ ಇತ್ತು. ಇವತ್ತು ಜೈ ಮಾದಿಗ, ಜೈ ಜೈ ಮಾದಿಗ ಅಂತ ಹೇಳ್ತಾ ಇದ್ದೀವಿ. ಏನಕ್ಕೆ ಅಂದರೆ ಇವತ್ತು ನಾ ಇಂಡಿಯನ್, ಜೈ ಇಂಡಿಯನ್ ಅಂತ ಹೆಂಗೆ ಹೇಳ್ತೀವೋ ಹಂಗೆ ಈಗ ನಾ ಮಾದಿಗ, ಜೈ ಮಾದಿಗ ಅಂತ ಹೇಳ್ಕೊಳ್ಳೋದಕ್ಕೆ ಏನೋ ಒಂದು ಹುಮ್ಮಸ್ಸು, ಒಂದು ಒಂದು ಹೆಮ್ಮೆ ಆಗ್ತಾ ಇದೆ. ನಿಜವಾಗ್ಲೂ ಮುಂದಿನ ದಿನದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆಯುವಂಥ ಒಂದು ಸಂದರ್ಭ ಬರುತ್ತೆ. ಈ ಹೋರಾಟ 35-40 ವರ್ಷದಿಂದ ನಡೀತಾ ಇರೋದು.
ಬರುತ್ತೆ, ಪಕ್ಕ ಬರುತ್ತೆ.
ಆ ಹಠ, ಛಲ, ಹೋರಾಟ, ಕ್ರಾಂತಿಯಿಂದ ಆ ನಮ್ಮ ಇದು ಏನು ಒಳ ಮೀಸಲಾತಿ ಇದು ಹಕ್ಕು ಏನು ಬರ್ತಾ ಇದೆ, ಅದು ಈ ಸಂದರ್ಭ ಸ್ವಲ್ಪ ದಿನದಲ್ಲೇ ಬರುತ್ತೆ. ಹಾಗಾಗಿ ನಾವೆಲ್ಲ ಒಂದು ಮಾತು ಹೇಳ್ತಾರೆ, ಸರ್ವೇ ಜನ ಸುಖಿನೋ ಭವಂತು ಅಂತ. ಬರೀ ಅದು ಮಾತು ಕೇಳ್ತಾರೆ ಅಷ್ಟೇ. ನಮ್ಮ ಜಾತಿ ಕೀಳರಿಮೆ, ಜಾತೀಯತೆ, ಅಸ್ಪೃಶ್ಯತೆ ಇದೆಲ್ಲ ಇನ್ನೂ ಹೋಗಿಲ್ಲ. ಇದೆಲ್ಲ ಹೋಗ್ಬೇಕು ಅಂದ್ರೆ ಈ ಒಳ ಮೀಸಲಾತಿ ಬಂದು ನಮ್ಗೆ ಅದೆಲ್ಲ ಎಲ್ಲರಿಗೂ ಆ ಅನುಕೂಲ ಸಿಕ್ಕಿದ್ರೆ ಶಿಕ್ಷಣದಲ್ಲೇ ಆಗಲಿ, ಆರ್ಥಿಕ ಆಗಲಿ, ಪ್ರತಿಯೊಂದ್ರಲ್ಲಿ ನಮಗೆ ಒಂದು ಅವಕಾಶ ಸಿಕ್ಕಿದ್ರೆ ನಿಜವಾಗ್ಲೂ ನಾವೆಲ್ಲ ಸರ್ವೇ ಸರ್ವೇ ಸುಖಿನೋ ಭವ ಅಂತ ಹೇಳ್ತಾರಲ್ಲ, ಅದು ಎಲ್ಲ ಜನ ಎಲ್ಲ ಸಮಾನವಾಗಿ ಬಾಳುವಂಥ ಜೀವನ ಬರುತ್ತೆ. ಅದಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಒಬ್ಬರು ಕಾಲು ಎಳೆದು ಒಬ್ರು ಇದು ಮಾಡೋದು ಬೇಡ. ಎಲ್ಲರೂ ಒಗ್ಗಟ್ಟಾಗಿರೋಣ, ಎಲ್ಲ ಒಂದ್ ತಾಯಿ ಮಕ್ಕಳ ಥರ ಇರೋಣ. ಆವಾಗ ಮಾತ್ರ ಸರ್ವೇ ಜನ ಸುಖಿನೋ ಭವಂತ ಪದಕ್ಕೆ ಅರ್ಥ ಬರುತ್ತೆ ಅಂತ ಹೇಳ್ತಾ ಈ ಒಂದು ಎಲ್ರಿಗೂ ನಮ್ಮ ಕುಲ ಬಂದವರಿಗೆ ಹೃದಯಪೂರ್ವಕ ನಮಸ್ಕಾರ ಹೇಳ್ತಾ.
ಹಾಗೆ ಇರಿ.
ಮುಂದೆ ಬಂಜುರ.